ರಾಜ್ಯ ಸರ್ಕಾರ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿನ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ ದುಡಿಯುವ ವೇಗವಾಗಿರುವ ಕಾರ್ಮಿಕರಿಗೆ ಮನೆ ನಿರ್ಮಾಣಕ್ಕೆ ಐದು ಲಕ್ಷ ರೂಪಾಯಿಗಳ ಸಹಾಯಧನ, ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗೆ ತರಬೇಕು ಅಂತ ಸಿಡಬ್ಲ್ಯೂಎಫ್ಐ ರಾಜ್ಯ ಕಾರ್ಯದರ್ಶಿ ಬಿ ಉಮೇಶ್ ಆಗ್ರಹಿಸಿದರು. ಟಿ ನರಸೀಪುರ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಭಾನುವಾರ ಕಟ್ಟಡ ಕಾರ್ಮಿಕರ ತಾಲೂಕಿನ ಎರಡನೇ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದುಡಿಮೆಯನ್ನೇ ಬದುಕಾಗಿಸಿಕೊಂಡಿರುವ ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಯನ್ನ ವಸತಿ ಶಾಲೆಗೆ ನೀಡೋದನ್ನ ಸರ್ಕಾರ ತಡಿಬೇಕು ಅಂತ ಒತ್ತಾಯಿಸಿದರು. ಕಟ್ಟಡ ಕಾರ್ಮಿಕರ ತಾಲೂಕು ಅಧ್ಯಕ್ಷರಾದ ಸಿಬಿ ನವೀನ್ ಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರ ಕಾರ್ಮಿಕರ ಮಕ್ಕಳ ಕಲ್ಯಾಣಕ್ಕಾಗಿ ಶೈಕ್ಷಣಿಕ ಧನ ಸಹಾಯವನ್ನು ಬಿಡುಗಡೆ ಮಾಡಬೇಕು ಅಂತ ಮನವಿ ಮಾಡಿದರು.
ಮಾಡಿ ನಂತರ ಈ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಬಂದು ನಮ್ಮ ಸಂಘದ ಧ್ವಜಾರೋಹಣ ಮಾಡಿ ಈ ಒಂದು ಸಭಾಂಗಣದಲ್ಲಿ ಕುಂತು ನಾವೆಲ್ಲ ನಮ್ಮ ನಮ್ಮ ಪರಿಚಯಗಳನ್ನ ಮಾಡಿಕೊಂಡು ಈಗ ನಡಿಬೇಕಾದಂತ ಕಾರ್ಯಗಳು ಮೂರ್ನಾಲ್ಕಿದೆ. ಅದನ್ನ ನಿಮಗೆ ಮೊದಲೇ.
ಕಾರ್ಯಕ್ರಮಕ್ಕೂ ಮೊದಲು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಕಾರ್ಮಿಕ ನಾಯಕರನ್ನ ಅಂಬೇಡ್ಕರ್ ಭವನದವರೆಗೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಸಮ್ಮೇಳನದಲ್ಲಿಯೇ ಸಂಘಟನೆಯ ತಾಲೂಕು ಸಮಿತಿಗೆ ಸಿಬಿ ನವೀನ್ ಕುಮಾರ್ ಸೇರಿದಂತೆ ಕೆಸಿ ಕೃಷ್ಣ, ಎಂ ಮಲ್ಲೇಶ್, ಶಿವಕುಮಾರ್, ಶಿವಲಿಂಗ ಶೆಟ್ಟಿ, ಬಸವರಾಜ್ ಹಾಗೂ ಶಶಿಕಲಾ ಸಿದ್ದರಾಜು ಅವರನ್ನ ಆಯ್ಕೆ ಮಾಡಲಾಯಿತು. ಸಮ್ಮೇಳನದಲ್ಲಿ ಸಿಐಟಿಯು ಜಿಲ್ಲಾಧ್ಯಕ್ಷ ಜಯರಾಮ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷೆ ಸುಶೀಲಾ, ಕಟ್ಟಡ ಕಾರ್ಮಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಚ್ಎಂ ಬಸವಯ್ಯ, ಜಿಲ್ಲಾ ಖಜಾಂಚಿ ವಿ ಸೋಮಶೇಖರ್, ಸಿಐಟಿಯು ತಾಲೂಕು ಉಸ್ತುವಾರಿ ಶಶಿಕುಮಾರ್ ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು. Vikat Shivu, news at nine Kannada, T Narasipura.